ನನ್ನ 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 ವಿಷಯವೇನೆಂದರೆ ಉಸಿರಾಟ ಕ್ರಿಯೆ. ಉಸಿರಾಟ ಕ್ರಿಯೆ ಎಂದರೆ ನಾವು ಆಕ್ಸಿಜನನ್ನು ಬಳಸಿಕೊಂಡು ಆಕ್ಸಿ ಆಹಾರವನ್ನು ಬಳಸಿಕೊಂಡು ಆಹಾರವನ್ನು ಉತ್ಕರ್ಷಿಸಿ ಶಕ್ತಿ ಬಿಡುಗಡೆ ಮಾಡುವ ಕ್ರಿಯೆಯೇ ಉಸಿರಾಟ ಕ್ರಿಯೆ. ಮತ್ತು ಇನ್ನೊಂದು ರೀತಿಯ ಉಸ್ ಇನ್ನು ಉಸಿರಾಟ ಕ್ರಿಯೆಗೆ ಹೀಗೂ ಕೂಡ ಎನ್ನುವರು. ಆಕ್ಸಿ ಆಮ್ಲಜನಕವನ್ನು ಬಳಸಿಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಬಿಡುವ ಕ್ರಿಯೆಯೇ ಉಸಿರಾಟ ಕ್ರಿಯೆ. ಉಸಿರಾಟ ಈ ಉಸಿರಾಟ ಕ್ರಿಯೆ ನಡೆಯುವಾಗ ಎರಡು ಕ್ರಿಯೆಗಳು ಬರುತ್ತವೆ, ಉಚ್ಛ್ವಾಸ ಕ್ರಿಯೆ ಮತ್ತು ನಿಸ್ ನಿಸ್ ನಿಶ್ವಾಸ ಕ್ರಿಯೆ. ಉಚ್ಛ್ವಾಸ ಕ್ರಿಯೆ ಎಂದರೆ ನಾವು ಗಾಳಿ ನಾವು ಆಕ್ಸಿಜನನ್ನು ಒಳಗೆ ತೆಗೆದುಕೊಂಡಾಗ ನಮ್ಮ ಶ್ವಾಸಕೋಶಗಳು ಉಬ್ಬುತ್ತವೆ. ನಿಶ್ವಾಸ ಕ್ರಿಯೆ ನಿಶ್ವಾಸ ಕ್ರಿಯೆ ಎಂದರೆ ನಮ್ಮ ಶ್ವಾಸಕೋಶಗಳು ಆಕ್ಸಿಜನ್ ಕಾರ್ಬನ್ ಡೈಆಕ್ಸೈಡನ್ನು ಹೊರಬಿಡುವಾಗ ನಮ್ಮ ಶ್ವಾಸಕೋಶಗಳು ಕುಗ್ಗುತ್ತವೆ. ಈ ಕ್ರಿಯೆಗಳನ್ನು ಉಚ್ಛ್ವಾಸ ಕ್ರಿಯೆ ಮತ್ತು ನಿಶ್ವಾಸ ಕ್ರಿಯೆಗಳು ಎನ್ನುವರು. ಉಸಿರಾಟ ಕ್ರಿಯೆಯಲ್ಲಿ ಎರಡು ವಿಧಗಳಿವೆ, ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟ ಕ್ರಿಯೆಗಳು. ವಾಯುವಿಕ ಉಸಿರಾಟ ಕ್ರಿಯೆ ಎಂದರೆ ಆಕ್ಸಿಜನ್ ಅನುಪಸ್ಥಿತಿ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಉಸಿರಾ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ನ ಉಸಿರಾಟ ನಡೆಸುವುದಕ್ಕೆ ಆಕ್ಸಿಜನ್ ವಾಯುವಿಕ ಉಸಿರಾಟ ಎನ್ನುವರು. ಆಕ್ಸಿ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಉಸ್ ಉಸಿರಾ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಉಸಿರಾಡುವ ಕ್ರಿಯೆಯನ್ನು ಅವಾಯುವಿಕ ಉಸಿರಾಟ ಕ್ರಿಯೆ ಎನ್ನುವರು. ಪೈರುವೇಟ್ನಲ್ಲಿ ವಿವಿಧ ರೀತಿಯ ಉಸಿರಾಟ ಕ್ರಿಯೆ. ಈ ಕ್ರಿಯೆ ಈ ಕ್ರಿಯೆಗಳು ಮೂರು ಮೂರು ರೀತಿಯಲ್ಲಿ ನಡೆಯುತ್ತವೆ. ವಿಭಜನೆ ಪೈರುವೇಟ್ನಲ್ಲಿ ವಿವಿಧ ರೀತಿಯ ಉಸಿರಾಟ ಕ್ರಿಯೆಗಳು. ಮೊದಲನೆಯದಾಗಿ ಮೊದಲನೆಯದಾಗಿ ಆಕ್ಸಿಜನ್ ಅನುಪಸ್ಥಿತಿ. ಆಕ್ಸಿಜನ್ ಅನುಪಸ್ಥಿತಿ ಉಸಿರಾಟ ಕ್ರಿಯೆಗಳು ಈಸ್ಟ್ ಈಸ್ಟ್ಗಳಲ್ಲಿ ಶಿಲೀಂಧ್ರ ಶಿಲೀಂಧ್ರ ನಡೆಯುತ್ತದೆ. ಈ ಕ್ರಿಯೆಯಲ್ಲಿ ಈ ಕ್ರಿಯೆಯಲ್ಲಿ ಎಥನಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿ ಬಿಡುಗಡೆಯಾಗುತ್ತದೆ. ಆಕ್ಸಿಜನ್ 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 ಉಪಸ್ಥಿತಿಯಲ್ಲಿ ಆಕ್ಸಿಜನ್ ಉಪಸ್ಥಿತಿ ಉಸಿರಾಟ ಮೈಟೊಕಾಂಡ್ರಿಯಾದಲ್ಲಿ ನಡೆಯುತ್ತದೆ. ಈ ಈ ಈ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್, ಶಕ್ತಿ ಮತ್ತು ನೀರು ಬಿಡುಗಡೆಯಾಗುತ್ತದೆ. ಆಕ್ಸಿಜನ್ ಕೊರತೆ ಆಕ್ಸಿಜನ್ ಕೊರತೆ ಆಕ್ಸಿಜನ್ ಕೊರತೆ ಉಸಿರಾಟ ಕ್ರಿಯೆಯು ಮಾನವನ ಮಾನವನ ದೇಹದ ಸ್ನಾಯು ಕೋಶ ಜೀವಕೋಶಗಳಲ್ಲಿ ನಡೆಯುತ್ತದೆ. ಈ ಈ ಕ್ರಿಯೆಯಲ್ಲಿ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ಬಿಡುಗಡೆಯಾಗುತ್ತದೆ. ನಾವು ಉಸಿರೇ ನಾವು ಉಸಿರಾಡಿದಾಗ ನಮ್ಮ ಶ್ವಾಸಕೋಶಗಳು ಹಿಗ್ಗುತ್ತವೆ ಮತ್ತು ಕುಗ್ಗುತ್ತವೆ. ಈ ಹಿಗ್ಗುವಿಕೆ ಕುಗ್ಗುವಿಕೆ ಕುಗ್ಗುವಿಕೆಗಳು ಸರಿಯಾಗಿ ನಡೆಯಲು ನಮ್ಮ ವಪೆ ಸಹಾಯ ನಮಗೆ ಸಹಾಯ ಮಾಡುತ್ತದೆ ಮತ್ತು ವಪೆ ಉದರ ಮತ್ತು ಶ್ವಾಸಕೋಶಗಳನ್ನು ಬೇರ್ಪಡಿಸುತ್ತದೆ. ಈ ಶ್ವಾಸಕೋಶ ಮತ್ತು ಉದರ ಒಂದ್ ಒಂದಾಗದಂತೆ ನೋಡಿಕೊಳ್ಳುತ್ತದೆ.